ಹಾಯ್ ಫ್ರೆಂಡ್ಸ್, ಸಂಡೇ ಮಾರ್ನಿಂಗ್ ನಮ್ಮ ಭಾವನ ಮಗನ ಮದುವೆ ಇತ್ತು ಅಂತೇಳಿ ಮದುವೆನ ಮುಗಿಸ್ಕೊಂಡು ಕೆಂಗೇರಿಗೆ ಬಂದು, ಇವತ್ತು ನನ್ನ ಹಸ್ಬೆಂಡ್ಗೆ I infection ಆಗಿತ್ತು ಅಂತೇಳಿ ಚೆಕಪ್ನ ಕೂಡ ಮಾಡಿಸ್ಕೊಂಡು, ಅಷ್ಟರಲ್ಲಿ ಮಕ್ಕಳು ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಆವಾಗ ನನಗೆ ನೆನಪಾಗಿದೆ ವಾಜರಳ್ಳಿ ಹತ್ರ ಇರೋ ಹೊಳೆ ಚೌಡೇಶ್ವರಿ ದೇವಸ್ಥಾನ. ಇನ್ನು ಮಿಂಚು ಕೂಡ ಹೊಳೆ ಹತ್ರ ಹೋಗ್ತಾ ಇದ್ದಾಳೆ. ಹೊಳೇಲಿ ಸ್ವಲ್ಪ ನೀರು ಕಡಿಮೆ ಇದ್ದಿದ್ದರಿಂದ ಹೊಳೆ ಮಧ್ಯದಲ್ಲಿರೋ ಶಿವಲಿಂಗನ ದೇವಸ್ಥಾನ ಕೂಡ ಹೋಗಿದ್ದು. ಇನ್ನು ಲಿಂಗನ ಎಲ್ಲ ನೋಡಿಕೊಂಡು ಹೊಳೆ ಹತ್ರ ಬಂದು, ಅಷ್ಟರಲ್ಲಿ ಸಂಡೇ ಆಗಿದ್ದರಿಂದ ಪಕ್ಷಿಗಳಿಗೂ ಕೂಡ ಸಂಡೇ ಅನಿಸುತ್ತೆ. ಅದಕ್ಕೆ ಬಾತುಕೋಳಿ ಕೊಕ್ಕರೆಗಳೆಲ್ಲ ಮೀಟಿಂಗ್ ಮಾಡ್ತಾ ಕೂತಿದ್ದು. ಇನ್ನು ಹೊಳೆ ಕೂಡ ತುಂಬ ಪ್ರಶಾಂತವಾಗಿತ್ತು. ಇವತ್ತು ದೇವಸ್ಥಾನದಲ್ಲಿ ಜನ ಕೂಡ ಕಡಿಮೆ ಇದ್ರಲ್ವ, ಅದಕ್ಕೆ. ಈ ದೇವಸ್ಥಾನ ಬಂದು ವಂಡರ್ಲಾ ಬ್ಯಾಕ್ ಸೈಡೇ ಇರೋದ್ರಿಂದ ವಂಡರ್ಲಾದಲ್ಲಿ ಎಂಜಾಯ್ ಮಾಡ್ತಾಯಿದ್ರು. ಆ ಸೌಂಡ್ ಕೂಡ ಹೊಳೆ ಹತ್ರ ತುಂಬ ಅಂದರೆ ತುಂಬ ಜೋರಾಗಿ ಕೇಳಿಸ್ತಾ ಇತ್ತು. ಇನ್ನು ಮಕ್ಕಳು ಕೂಡ ವಾಕಿಂಗ್ನ ಮುಗಿಸ್ಕೊಂಡು ಬಾತುಕೋಳಿ ನೋಡ್ತೀವಮ್ಮ ಅಂಥೇಳಿ ಬಂದರು. ಅವ್ರು ನೋಡೋಕೆ ಬರೋಷ್ಟರಲ್ಲಿ ಬಂಡೆ ಮೇಲೆ ಇದ್ದಿದ್ದೇ ಎರಡೇ ಎರಡು ಬಾತುಕೋಳಿ. ಮಿಕ್ಕಿದ ಬಾತುಕೋಳಿ ಎಲ್ಲ ಸ್ವಿಮ್ ಮಾಡೋಕ್ಕೆ ಅಂತೇಳಿ ಹೊರಟೋಗಿದ್ದು. ಇಲ್ಲೊಂದು ಗಿಡ ಕೂಡ ಇತ್ತು. ಈ ಗಿಡ ತುಂಬ ಗ್ರೀನರಿಯಾಗಿತ್ತು. ಇದನ್ನೆಲ್ಲ ನೋಡಿಕೊಂಡು ಮಕ್ಕಳು ಇನ್ನು ನೀರ ಹತ್ರ ಬಂದರು. ಅಲ್ಲಿ ವೇವ್ಸ್ ಕೂಡ ಬರ್ತಾ ಇದ್ದಿದ್ದರಿಂದ ಮಕ್ಕಳು ಹೆದ್ರುಕೊಂಡು ನೀರ ಹತ್ರ ಇಳಿಯೋದನ್ನ ಲೇಟ್ ಮಾಡ್ದು. ಸ್ವಲ್ಪ ಸ್ವಲ್ಪನೇ ನೀರೊಳಗೆ ಇಳಿದು ಆಟ ಆಡಲಿಕ್ಕೆ ಅಂತೇಳಿ ಶುರು ಮಾಡಿದ್ರು. ಇನ್ನು ಭಯ ಸ್ವಲ್ಪ ಕಡಿಮೆ ಆದಮೇಲೆ ಒಳಗಡೆ ಹೋಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ನು ನಮ್ಮ ಮಿಂಚು ಕೂಡ ಡ್ಯಾನ್ಸ್ನ ಕೂಡ ನೀರಲ್ಲೇ ಮಾಡ್ತಾಯಿದ್ಲು. ನೀರಲ್ಲೇ ಮಾತಾಡಿ ಕನಸು ಮಿಂಚು ಇಬ್ಬರೂ ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ಇನ್ನು ನಮ್ಮ ಕನಸಿಗಂತೂ ವೇವ್ಸ್ ಇರೋದ್ರಿಂದ ಸ್ವಲ್ಪ ಭಯ. ಅವ್ರ ಅಕ್ಕನ ಕೈನ ಹಿಡ್ಕೊಂಡು ನೀರಲ್ಲೇ ಆಟ ಆಡ್ತಾಯಿದ್ಲು. ಅವಳು ಕೂಡ ಅಷ್ಟೇ, ಅವಳ ತಂಗಿನ ಕೈನೇ ಹಿಡ್ಕೊಂಡು ನೀಟಾಗಿ ಡ್ಯಾನ್ಸ್ ಹೇಳ್ಕೊಟ್ಟು ನೀರಲ್ಲಿ ಚೆನ್ನಾಗಿ ಆಟ ಆಡಿಸಿದ್ಲು. ಅದಾದಮೇಲೆ ಫಿಶ್ನ ಹಿಡಿತೀವಮ್ಮ ಅಂತೇಳಿ ಇಬ್ಬರು ಕೂಡ ನೀರಲ್ಲಿ ಹುಡುಕ್ತಾಯಿದ್ರು. ಏನೂ ಸಿಕ್ಕಿಲ್ಲ ಅನಿಸುತ್ತೆ. ಇನ್ನು ನಮ್ಮ ಮಿಂಚು ಹೇಳಿದ್ದು ನೀರನ್ನ ಎತ್ಕೊಂಡು ಅಮ್ಮ ಫಿಶ್ ಸಿಕ್ತಮ್ಮ ಅಂತ. ಅದಾದಮೇಲೆ ಸೈಡಲ್ಲಿ ಸ್ವಲ್ಪ ನೀರಿತ್ತು. ಆ ನೀರನ್ನ ಆಚೆ ಬರ್ಸ್ತೀವಮ್ಮ ಅಂತೇಳಿ ಕಲ್ಲನ್ನ ತೊಗೊಂಡು ನೀರೊಳಗಡೆ ಹಾಕಿ ನೀರನ್ನ ಆಚೆ ಬರ್ಸೋ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಯಾವ ನೀರು ಕೂಡ ಆಚೆ ಬರಲಿಲ್ಲ. ಅವರು ಕಲ್ಲಾಕಿ ಸುಸ್ತಾದರು ಅನಿಸುತ್ತೆ. ಆಮೇಲೆ ಸೈಡಿಗೆ ಬಂದರು. ಇನ್ನು ದೇವಸ್ಥಾನದ ಹತ್ರ ಬಂದು ಶಿವರಾತ್ರಿ ಇದ್ದಿದ್ದರಿಂದ ಲೈಟಿಂಗ್ಸ್ ಎಲ್ಲ ಮಾಡೋಕ್ಕೆ ಅಂತೇಳಿ ಅರೇಂಜ್ಮೆಂಟ ಮಾಡ್ತಾಯಿದ್ರು. ಇನ್ನು ಅಲ್ಲಿರೋದು ಮಹಾಕಾಳಿ ದೇವಸ್ಥಾನದ ಹತ್ರ ಬಂದು ದೇವಸ್ಥಾನನೆಲ್ಲ ನೋಡ್ಕೊಂಡು ಮನೆಗೆ ಬಂದು, ಈ ದೇವಸ್ಥಾನದಲ್ಲಿ ಏನು ವಿಶೇಷ ಅಂದರೆ, ಮದುವೆ ಆಗದೆ ಇರುವಂಥ ಹೆಣ್ಮಕ್ಳುಗಳು ಈ ದೇವಸ್ಥಾನದಲ್ಲಿ ಬಂದು ಬಳೆನ ಹಾಕ್ಸ್ಕೊಳ್ಳೋದ್ರಿಂದ ಮದುವೆ ಆಗುತ್ತೆ ಎಂಬುದು ಇಲ್ಲಿಂದ ಒಂದು ನಂಬಿಕೆ. ಇನ್ನು ಸಂಜೆ ಊಟಕ್ಕೆ ಅಂತೇಳಿ ಶ್ರೀಧರ್ ಅವರೇ ಬಿರಿಯಾನಿನ ಕೂಡ ಮಾಡ್ತವ್ರೆ. ನಾನು ಕೂಡ ಸ್ವಲ್ಪ ಎಲ್ಪ್ನ ಮಾಡಿಕೊಟ್ಟೆ. ಅಷ್ಟರಲ್ಲಿ ಅವರೇನೆ ಚಿಕನ್ ಬಿರಿಯಾನಿ ಕೂಡ ರೆಡಿ ಮಾಡಿಕೊಂಡ್ರು. ಇನ್ನು ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಬಿರಿಯಾನಿ ಜೊತೆಗೆ ಅವರು ರಸಮ್ನ ಕೂಡ ಮಾಡ್ತೀನಿ ಇವತ್ತು ಸ್ಪೆಷಲಾಗಿ ಅಂತೇಳಿ ಹೊಸ ರೀತಿ ಕೂಡ ರಸಮ್ನ ಟ್ರೈ ಮಾಡ್ತಾಯಿದ್ದಾರೆ. ಇನ್ನು ಬಿರಿಯಾನಿ ಆಗೋಕ್ಕಿಂತ ಮೊದಲೇ ಮಕ್ಕಳು ಕೂಡ ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ರು. ಸೊ ಫಂಕ್ಷನಲ್ಲಿ ಕೂಡ ಸರಿಯಾಗಿ ಊಟ ಮಾಡಿರಲಿಲ್ಲ. ಸಂಡೇ ಇದ್ದಿದ್ದರಿಂದ ಮಕ್ಕಳು ಎಂಜಾಯ್ ಮಾಡೋದೇ ಆಗುತ್ತೆ, ಊಟನೂ ಕೂಡ ಕರೆಕ್ಟಾಗಿ ಮಾಡಿಲ್ಲ. ಅಷ್ಟರಲ್ಲಿ ಶ್ರೀಧರ್ ಅವರು ಬಿರಿಯಾನಿ ಕೂಡ ರೆಡಿ ಮಾಡ್ತಾಯಿದ್ರು. ಇನ್ನೇನು ಫೈನಲ್ ಬಿರಿಯಾನಿ ಕೂಡ ರೆಡಿ ಆಯಿತು. ಇನ್ನು ಈ ಕಡೆ ಬಿರಿಯಾನಿ ಕೂಡ ರೆಡಿ ಮಾಡ್ತಾ ಇದ್ದಾರೆ.
ಚಿಕನ್ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ಅದಕ್ಕೆ ನೀರನ್ನ ಸೇರಿಸ್ಕೊಂಡು, ನೀರು ಕುದಿ ಬಂದಮೇಲೆ ಅದಕ್ಕೆ ರೈಸ್ನ ಕೂಡ ಹಾಕ್ಕೊಂಡ್ರು. ರೈಸ್ ಕೂಡ ಉದುದ್ರಾಗಿ ಬರಬೇಕು ಅಂತೇಳಿ ನಿಂಬೆಹಣ್ಣು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿದ್ರು. ಇನ್ನು ಬಿರಿಯಾನಿ ಕೂಡ ರೆಡಿ ಆಯಿತು. ಫೈನಲಿ ಮೇಲ್ಗಡೆ ತುಪ್ಪನ ಕೂಡ ಹಾಕ್ಕೊಂಡ್ರು. ಹೊಸ ರೀತಿ ರಸಮ್ನ ಮಾಡ್ತೀನಿ ಅಂತೇಳಿ ಒಂದು ಪಾತ್ರೆಯಲ್ಲಿ ಟೊಮೊಟೊನ ಬೇಯಿಸೋಕೆ ಕೂಡ ಇಟ್ಟಿದ್ದಾರೆ. ಇನ್ನು ಒಂದು ಕುಟಾಣಿಲಿ ಜೀರಿಗೆ, ಮೆಣಸು, ಚಕ್ಕೆ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿನ ಕೂಡ ಕುಟ್ಕೊಂಡಿದ್ದಾರೆ. ಇನ್ನು ಒಗ್ಗರಣೆಗೆ ಕುಟ್ಟಿಟ್ಕೊಂಡಿದ್ದು ಮಸಾಲೆನ ಹಾಕಿ ಟೊಮೊಟೊ ಬೇಯಿಸ್ಕೊಂಡಿದ್ದನ್ನ ಪೇಸ್ಟ್ನ ಕೂಡ ಮಾಡಿಕೊಂಡು ಅದನ್ನು ಇನ್ನು ಬಾಣಲಿಗೆ ಸೇರಿಸ್ಕೊಂಡವ್ರೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಂಡು ರಸಮ್ನು ಕೂಡ ರೆಡಿ ಮಾಡಿದ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.